ನಮಸ್ಕಾರ ವೀಕ್ಷಕರೇ, Om Shri Siddhi vinayak jyotish kendra YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ನಾನು ನಿಮ್ಮ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸಿ ಕೊಡ್ತಾ ಇದ್ದೇನೆ ವೀಕ್ಷಕರೇ, ವಶೀಕರಣ ಅಸ್ಟ್ರಾಲಜಿ ವಿಡಿಯೋ ವೀಕ್ಷಕರೇ. ಹೌದಾ? ವಶೀಕರಣ ಅಂದರೆ ಬೇರೆ ವ್ಯಕ್ತಿ ಹಾಗೂ ಮನುಷ್ಯರನ್ನು ವಶೀಕರಣ ಮಾಡೋದು. ಹೌದಾ? ಓಂ ನಮೋ ಭಗವತಿ ಹ್ರೀಂ ಹ್ರೀಂ ಸುಕು ಸುಮುಖಿ ವಶಂ ಕುರಂ ಸ್ವಾಹ. ಅಂದರೆ ವೀಕ್ಷಕರೇ, ಭಗವತಿ ಅಂದರೆ ವೀಕ್ಷಕರೇ ಪರಮಾತ್ಮನೊಡನೆ ಮಾತನಾಡುತ್ತಿರುವಾಗ ಭಗವತಿ ನಾವು ಬೇಡಿಕೊಡ್ತೀವಿ ವೀಕ್ಷಕರೇ. ಹೌದಾ? ಇಲ್ಲಿ ನೋಡಿ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಸಮಸ್ಯೆ ಆಗಿದೆ ವೀಕ್ಷಕರೇ, ಎಂಥ ಸಮಸ್ಯೆ ಇರಲಿ ಬೇರೆ ಸಮಸ್ಯೆ ಇರಲಿ ವೀಕ್ಷಕರೇ, ಕೇವಲ ತಕ್ಷಣವೇ ಆ ಕೆಲಸ ಆಗಬೇಕು ವೀಕ್ಷಕರೇ, ಆ ರೀತಿ ಮಾಡಿಕೊಡ್ತೀವಿ ವೀಕ್ಷಕರೇ. ಹೌದಾ? ನೋಡಿ ವೀಕ್ಷಕರೇ, ಇವಾಗ ನೀವು ಪ್ರೇಮದಲ್ಲಿ ಪ್ರೇಮದಲ್ಲಿ ಮೋಸ ಹೋಗಿದ್ದೀರಿ ವೀಕ್ಷಕರೇ, ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು ಆಗಿರ್ಬೋದು ವೀಕ್ಷಕರೇ, ಅವರನ್ನು ಸುಲಭವಾಗಿ ಹೇಗೆ ವಶ ಮಾಡಬೇಕನ್ನೋ ವೀಕ್ಷಕರೇ ಹೇಳ್ತೀನಿ ನೋಡಿ ವೀಕ್ಷಕರೇ. ವೀಕ್ಷಕರೇ, ಸೋಮವಾರ ಮಲಗುವಾಗ ತಲೆಯ ಮೇಲೆ ಲಿಂಬೆ ಹಣ್ಣು ಇಟ್ಟುಕೊಂಡು, ಹೌದಾ, ಆ ಲಿಂಬೆ ಹಣ್ಣಿನ ಮೇಲೆ ಗಂಡಾಗಿರ್ಬೋದು ಹೆಣ್ಣಾಗಿರ್ಬೋದು ಇಬ್ಬರ ಹೆಸರು ಬರೆದು ವೀಕ್ಷಕರೇ, ಬರೆದುಬಿಟ್ಟು ನಿಮ್ಮ ಮನೆಯ ದೇವರನ್ನು ನೆನೆಸಿಕೊಂಡು ಬಿಟ್ಟರೆ ವೀಕ್ಷಕರೇ, ಬೆಳಗ್ಗೆ ಆದ ತಕ್ಷಣ ವೀಕ್ಷಕರೇ ನಿಮ್ಮ ಮನೆಯ ದೇವರನ್ನು ನೆನೆಸ್ಕೊಂಡು ಆ ಲಿಂಬೆ ಹಣ್ಣು ಹಾಗೆಯೇ ನಿಮ್ಮ ತಲೆ ದಿಂಬು ಕೆಳಗೆ ಇಟ್ಕೊಳ್ಬೇಕು ವೀಕ್ಷಕರೇ. ಹೌದಾ? ಇಟ್ಕೊಂಡ್ಮೇಲೆ ವೀಕ್ಷಕರೇ, ಬೆಳಗ್ಗೆ ಎದ್ದ ತಕ್ಷಣ ಆ ಲಿಂಬೆ ಹಣ್ಣನ್ನು ಒಂದು ತುಳಸಿ ಮರಕ್ಕೆ ತುಳಸಿ ಮರಕ್ಕೆ ಎರಡು ಭಾಗ ಮಾಡಿ ಎಡ ಮತ್ತು ಬಲ ಹಾಕಬೇಕು ವೀಕ್ಷಕರೇ. ಹಾಕಿಬಿಟ್ಟು ವೀಕ್ಷಕರೇ ಸ್ನಾನ ಮಾಡಿ, ಸ್ನಾನ ಮಾಡಿದ ತಕ್ಷಣವೇ ಹತ್ತೈದು ಒಂದು ಐದು ಐದಾರು ನಿಮಿಷದಲ್ಲಿ ವೀಕ್ಷಕರೇ, ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು ವೀಕ್ಷಕರೇ, ತಕ್ಷಣವೇ ನಿಮ್ಮ ನಿಮಗೆ ವಶ ಆಗುತ್ತದೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ಅವರು ನಿಮಗೆ ವಶ ಆದಮೇಲೆ ನಿಮಗೆ ತೊಂದರೆ ತಕಾರು ಜಗಳ ಗಿಗಳ ಏನೂ ಆಗೋದಿಲ್ಲ ವೀಕ್ಷಕರೇ. ಮೊದಲಿನ ಥರ ಹೇಗಿದೆ ಇವಾಗಲೂ ಹಾಗೇ ಇರ್ತದೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಉಪಯೋಗ ಮಾಡೋಕ್ಕೆ ಆಗಿಲ್ಲ ವೀಕ್ಷಕರೇ, ಹೆಚ್ಚಿನ ಮಾಹಿತಿಗಾಗಿ ವೀಕ್ಷಕರೇ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ವೀಕ್ಷಕರೇ, ಅಂದರೆ ನಾವು ಗುರೂಜಿ, ನಾವು ನಮಗೆ ಫೋನಿನ ಮುಖಾಂತರ ಕಾಂಟ್ಯಾಕ್ಟ್ ಮಾಡಬೇಕು ವೀಕ್ಷಕರೇ. ನಂಬರ್ ನೋಡಿ ಅಲ್ಲಿದೆ ನೋಡಿ ವೀಕ್ಷಕರೇ, nine double eight six five one nine four five zero. ಈ ನಂಬರ್ಗೆ ನೀವು ಕರೆ ಮಾಡಿದ ವೀಕ್ಷಕರೇ, ನಿಮ್ಮ ಯಾವುದೇ ಗುಪ್ತ ಸಮಸ್ಯೆ ಆಗಿರಲಿ, ಗಂಡ ಹೆಂಡತಿ ಸಮಸ್ಯೆ, ಪ್ರೀತಿಯಲ್ಲಿ ಮೋಸವಾಗಿದ್ದರೆ, ಮದುವೆ, ಮಕ್ಕಳು ಬಂತು ಕೇಳಿದರೆ, ಹೌದಾ, ಅತ್ಯಾಸೆ ಕಿರಿಕಿರಿ, ಹಣದಲ್ಲಿ ಸಮಸ್ಯೆ ಇದ್ದರೆ, ಉದ್ಯೋಗದಲ್ಲಿ ಮತ್ತು ಸಂತಾನ ಸಮಸ್ಯೆ, ಇನ್ನೂ ಹಲವು ಎಷ್ಟೇ ಕಠಿಣ ಆಗಿದೆ ವೀಕ್ಷಕರೇ, ಆ ಎಲ್ಲ ಸಮಸ್ಯೆಗೆ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.